ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬೇಸಿಕ್ ಕ್ಲಾಸಲ್ಲಿ ನಿಮ್ಗೆ ಏನು ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ, ಮೈ ಅಳತೆ ಯಾವ ರೀತಿ ತೊಗೊಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಹಿಂದೆನೂ ಕೂಡ ವಿಡಿಯೋ ನಾನು ಅವಾಗವಾಗೆ ಮಾಡ್ತೀನಿ. ಯಾವುದೇ ಒಂದು ವಿಡಿಯೋ ಇರುತ್ತೆ, ಅದನ್ನು ನಾನು ಕಳಿಸಲ್ಲ. ಕೆಲವೊಂದು ಟೈಮಲ್ಲಿ ಅದು ಪರ್ಫೆಕ್ಟಾಗಿ ಐತೆ ಅಂತ ಅಂದರೆ ನಮಗೆ ಹೊಸದು ಮಾಡಬೇಕು ಅನ್ನಿಸ್ತಿರುತ್ತೆ, ಹಂಗೆ ಮಾಡಿ ಕಳಿಸ್ತೀನಿ ನಾನು. ನಿಮಗೆ ಏನಾದರೂ ಇದು ಹಿಂದಿನ ವಿಡಿಯೋ ಅಲ್ಲ, ಇವತ್ತಿಂದೇ ವಿಡಿಯೋ. ಇವತ್ತೇನು ನಾನು ಮಾಡ್ತಾ ಇದ್ದೀನಿ ಅದನ್ನು ಮಾಡ್ಕೊತಾ ಇದ್ದೀನಿ. ಏನೇನು ಬೇಕು ಅಂತ ಕೇಳಿದ್ರ, ನಾನು ಒಂದು ಟೇಪ್ ಬೇಕು, ಏನು ಅಳತೆ ಮಾಡೋದಕ್ಕೆ ಒಂದು ಟೇಪ್, ಒಂದು ಕತ್ರಿ, ಯಾವುದಾದ್ರೂ ಸರಿ ಕತ್ರಿ, ಆದರೆ ಸ್ಟೀಲ್ ಕತ್ರಿ ಚಿಕ್ಕದು ಆ ಥರದ್ದೆಲ್ಲ ತೊಗೊಂಬಿಡಿ, ಬಟ್ಟೆ ಕಟ್ ಮಾಡೋದಕ್ಕೆ ಸರಿಯಾಗಿ ಬರಲ್ಲ. ಆಮೇಲೆ ಮತ್ತೆ ಇದು ಒಂದು ಮಾರ್ಕಿಂಗ್ ಚಾಕು, ನಿಮ್ಗೆ ಯಾವುದಿದೆಯೋ ಆ ಮಾರ್ಕಿಂಗ್ ಚಾಕೆ ತಗೊಳ್ಳಿ, ಆ ಮಾರ್ಕಿಂಗ್ ಚಾಕ್ ತಗೊಳ್ಳಿ, ಒಂದು ಕತ್ರಿ, ಒಂದು ಸ್ಕೇಲ್, ಒಂದು ಆಮೇಲೆ ಟೇಪ್, ಇಷ್ಟಿದ್ರೆ ಸಾಕು. ಮತ್ತು ನಿಮ್ದು ಯಾವುದಾದ್ರೂ ಹಳೆ ಸೀರೆ, ಕಾಟನ್ ಸೀರೆ ಆಗಿರ್ಬೋದು ಅಥವಾ ಬಾರ್ಡರ್ ಸೀರೆ, ಆ ಥರದ್ದಿದ್ರೆ ಓಕೆ, ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ನೀವೇನು ಮಾಡಿ, ನಾಳೆ ನಾಡ್ದ್ರಲ್ಲಿ ಬೋರ್ಡ್ ಬರುತ್ತೆ, ಬೋರ್ಡ್ ಹಾಕ್ಬಿಟ್ಟು ನಾನು ನಿಮಗೆಲ್ಲ ಬರ್ದು ತೋರಿಸ್ತೀನಿ. ಇವತ್ತಿನ ಬೋರ್ಡ್ ಬಂದಿಲ್ಲ, ಬೋರ್ಡ್ ಬಂದಮೇಲೆ ಬರ್ದು ತೋರಿಸ್ತೀನಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಯಾವ್ಯಾವ ರೀತಿ ಅಂತ. ಇವತ್ತು ಬಾಡಿ ಅಳತೆ ತಗೊಳೋದನ್ನು ತೋರಿಸ್ತಾ ಇದ್ದೀನಿ. ಬಾಡಿ ಅಳತೆ ಡ್ರೆಸ್ಗೆ ಬೇರೆ ಇರುತ್ತೆ, ಬ್ಲೌಸ್ಗೆ ಬೇರೆ ಇರುತ್ತೆ. ನಾವು ಬ್ಲೌಸ್ಗೆ ತಗೊಳೋ ಥರ ಡ್ರೆಸ್ಸಿಗೆ ತಗೊಳಂಗಿಲ್ಲ. ಬ್ಲೌಸ್ಗೆ ನಮ್ಮ ಶೋಲ್ಡರ್, ಡ್ರೆಸ್ಗೆಲ್ಲ ಶೋಲ್ಡರ್ ಅಂದರೆ ನೋಡಿ, ಇಲ್ಲೇನು ಸ್ಟಿಚ್ ಹಾಕಿರ್ತೀನಿ ಇಲ್ಲಿಗಿರುತ್ತೆ. ಆಲ್ಮೋಸ್ಟು ಬ್ಲೌಸ್ಗೂ ಕೆಲವ್ರು ಹಿಂಗೆ ಸ್ಟಿಚ್ ಮಾಡ್ತಾರೆ, ಆದರೆ ನಮ್ಮ ಇಲ್ಲಿಂದ ಇಲ್ಲಿಗೆ ತೊಗೊಬಾರ್ದು. ಶೋಲ್ಡರ್ ಟು ಶೋಲ್ಡರ್ ಅಂತೀವಲ್ಲ, ದಯವಿಟ್ಟು ಅಬ್ಸರ್ವ್ ಮಾಡಿ, ಇಲ್ಲಿಗೆ ತೊಗೊಬೇಡಿ, ದಯವಿಟ್ಟು ಇಲ್ಲಿಗೆ ತೊಗೊಬೇಡಿ, ಇಲ್ಲಿಗೆ ತೊಗೊಬಾರ್ದು ಶೋಲ್ಡರ್. ನಾವು ಬ್ಲೌಸ್ ಒಂದು ಹಾಫ್ ಇಂಚ್ ಒಳಗಡೆಗೆ ನೋಡಿ, ಈ ಕಂಕ್ಳ ಏನಿದೆ ಇದು ಹಿಂಗೆ ಬರಬೇಕು ನೋಡಿ, ಹಿಂಗೆ ಬರಬೇಕು. ಶೋಲ್ಡರ್ ಅಂದರೆ ನಮ್ಮ ಬ್ಲೌಸಿನ ಶೋಲ್ಡರ್ ಹಿಂಗೆ ಬರೋದ್ರಿಂದ ನೋಡಿ ಇಲ್ಲಿಗೆ ತೊಗೊಬೇಕು. ನೋಡಿ ಇಲ್ಲಿಗೆ, ಈ ಪಾರ್ಟ್ಗೆ ನೋಡಿ, ಇಲ್ಲಿಗೆ, ಇಲ್ಲಿಗೆ ತೊಗೊಬೇಡಿ, ಇಲ್ಲಿಗೆ ತೊಗೊಬೇಕು. ಅಂದರೆ ಮಿನಿಮಮ್ ನಮ್ಮ ಶೋಲ್ಡರ್ ಏನಿದೆ ಅದು ಇಷ್ಟಿರಬೇಕು, 3 ಇಂಚ್ ಅಷ್ಟು ಇರಬೇಕು. ಅಷ್ಟನ್ನು ನೋಡಿಕೊಂಡು ದಯವಿಟ್ಟು ಇದು ಹಿಂಗೆ ಬರಲಿ, ಹಿಂಗೆ ಬರೋ ಥರ ನೋಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಅಷ್ಟೇನೆ ಹಿಂಗೆ ಬರುತ್ತೆ ಶೋಲ್ಡರ್, ಹಿಂಗೆ ಬರುತ್ತೆ ಬ್ಲೌಸಿಗೆ. ಇಲ್ಲಿಗೆ ತಗೊಳ್ಳಿ, ದಯವಿಟ್ಟು ಇಲ್ಲಿಗೆ ತಗೊಳ್ಳಿ. ನೋಡಿ ಇನ್ನೊಂದ್ಸಲ ತೋರಿಸ್ತಾ ಇದ್ದೀನಿ, ಇಲ್ಲಿಗೆ ಬರೋ ಥರ ನೋಡಿ ಶೋಲ್ಡರ್ ತೆಗೆದುಕೊಳ್ಳಿ. ಅಳತೆ ತಗೊಬೇಕಾದ್ರೆ ಶೋಲ್ಡರ್ ಟು ಶೋಲ್ಡರ್ ಅಂತೀವಲ್ಲ, ಇಲ್ಲಿಂದ ಇಲ್ಲಿಗೆ ತೆಗೆದುಕೊಳ್ಳಿ. ನಾನೀಗ ತಗೊಂಡು ತೋರಿಸ್ತೀನಿ ನಂದು ಶೋಲ್ಡರ್ ಎಷ್ಟಿದೆ ಅಂದ್ಬಿಟ್ಟು. ಮೈ ಅಳತೆ ತಗೊಬೇಕಾದ್ರೆ ಯಾವ ರೀತಿ ತಗೊಬೇಕು ಅಂತ ನೋಡಿ. ಟೇಪನ್ನು ಯಾವತ್ತೂ ಬ್ಯಾಕಿಂದ ತಗೊಬೇಕು, ಬ್ಲೌಸ್ನ ಹಿಂದೆಗಡೆಯಿಂದ ಇಲ್ಲಿಂದ ತಗೊಬೇಕು, ಮುಂದೆಯಿಂದ ತಗೊಬೇಡಿ. ಮತ್ತು ಇಟ್ಕೊಂಡಿದ್ದೀನಿ ಟೇಪು ನೋಡಿ, ಟೇಪು ನಾನು ಎಲ್ಲಿಗೆ ಇಟ್ಕೊಂಡಿದ್ದೀನಿ ನೋಡಿ, ಇಲ್ಲಿಗೆ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲೂ ಅಷ್ಟೇನೆ ಇಲ್ಲಿಗೆ ಇಟ್ಕೊಬೇಕು. ಎಷ್ಟಿದೆ ತೋರಿಸ್ತೀನಿ. ನನ್ನ ಶೋಲ್ಡರ್ ಬಂದು 15 ಇಂಚು. ನನ್ನ ಶೋಲ್ಡರ್ ಬಂದು 15. ಅದರಲ್ಲಿ ನಾವು ಆಫ್ ಮಾಡಿಕೊಂಡು ಅಂದರೆ ಏಳೆಲ್ಲ 14, ಹಾಫ್ ಇಂಚು ಅಂದರೆ 14, 7.5. ನನ್ನ ಶೋಲ್ಡರನ್ನು 7.5 ತೊಗೊಬೇಕು. ಅದರಲ್ಲಿ ನಾವು ಏನು ಮಾಡಬೇಕು, 1.5 ಮೈನಸ್ ಮಾಡಬೇಕು. ನಿಮ್ಮದು ಶೋಲ್ಡರ್ ಟು ಶೋಲ್ಡರ್ ಏನಿರುತ್ತೆ ಅದು ತಗೊಂಡಾಗ, ಮತ್ತು ಇಲ್ಲಿಂದ ತೊಗೊಂಬಿಟ್ರೆ 16 ಬಂದ್ಬಿಡುತ್ತೆ. ಆ ಥರ ತಪ್ಪು ಮಾಡಬೇಡಿ. ಒಂದು ಹಾಫ್ ಇಂಚ್ ಬಿಟ್ಟು ನಮ್ಮ ಶೋಲ್ಡರ್ ಹಿಂಗೆ ಬ್ಲೌಸ್ಗೆ ಬರೋದು. ಡ್ರೆಸ್ಗಾದರೆ ನಾವು ಇಲ್ಲಿಂದ ಕೌಂಟ್ ಮಾಡಬೇಕು, ಇಲ್ಲಿಂದ ಕೌಂಟ್ ಮಾಡಬೇಕು, ಬ್ಲೌಸ್ಗೆ ಇಲ್ಲಿಂದ ಕೌಂಟ್ ಮಾಡಬೇಕು, ಸರಿನಾ? ಈಗ ಶೋಲ್ಡರ್ ಇಲ್ಲಿಂದ ಇಲ್ಲಿಗೆ ತಗೊಂಡ್ವಿ. ಶೋಲ್ಡರ್ ಎಷ್ಟಿದೆ ಅಂತ ಬರ್ಕೊಳ್ಳಿ ಮೈಯಳತೆ ತಗೊಂಡಾಗ. ಅಕಸ್ಮಾತು ನಿಮಗೆ ಬ್ಲೌಸು ಕೆಲವ್ರಿಗೆ ಏನು ಮಾಡಿದ್ರು ಸೆಟ್ ಆಗ್ತಿಲ್ಲ, ಶೋಲ್ಡರ್ ಡ್ರಾಪ್ ಆಗ್ತೈತೆ, ಆ ಥರ ಎಲ್ಲ ಹೇಳಿದಾಗ ನೀವು ಆರಾಮಾಗಿ ಈ ಥರ ಮೈಯಳತೆ ತಗೊಂಡು ಹೊಲೀರಿ, ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಆಗಲ್ಲ. ಸರಿ, ಶೋಲ್ಡರನ್ನು ಇಲ್ಲಿಂದ ತೆಗೆದುಕೊಂಡ್ರೆ ಇಲ್ಲಿಂದ ಇಲ್ಲಿಗೆ ಅದನ್ನು ಬರೆದಿಟ್ಕೊಂಡಾಗ ನೀವು ಅಳತೆ ತಗೊಬೇಕಾದ್ರೆ ಅದರಲ್ಲಿ ಮೈನಸ್ 1.5 ಮಾಡ್ಕೊಬೇಕಾಗತ್ತೆ. ಅದನ್ನು ನಾವು ಇಟ್ಕೊಬೇಕು, ಮೈನಸ್ 1.5 ಮಾಡಲೇಬೇಕು ಬ್ಲೌಸ್ಗೆ. ಈಗ ಇಲ್ಲಿಗೆ ತೊಗೊಂಬಿಟ್ಟು ಇಲ್ಲಿಂದ ತೊಗೊಂಬಿಟ್ಟು ನೆಕ್ಕೇನಾಗುತ್ತೆ, ಅಗಲ ಆಗುತ್ತೆ. ನಮ್ದು ಏನಿರುತ್ತೆ ಕರೆಕ್ಟಾಗಿದ್ದಾಗ ಕಡಿಮೆ ಇರುತ್ತೆ, ಅದೇ ಅಗಲ ಆಗುತ್ತೆ. ನಾವು ಓಪನ್ ಕೊಡ್ತೀವಲ್ಲ, ಅದಕ್ಕೆ ಏನು ಮಾಡಬೇಕು, 1.5 ಮೈನಸ್ ಮಾಡಬೇಕು. ಶೋಲ್ಡರ್ ಟು ಶೋಲ್ಡರ್ ತಗೊಂಡು 1.5 ಮೈನಸ್, ಯಾವುದೇ ಅಳತೆಗಾಗಿರ್ಬೋದು, ಎಷ್ಟೇ ಅಳತೆಗಾಗಿರ್ಬೋದು, 50 ಎದೆ ಸುತ್ತಳತೆ ಇರಲಿ, 30, 25 ಹಿಡಿದು 50ವರೆಗೂ ಅಷ್ಟೇ, ಎಷ್ಟು ಬರುತ್ತೋ ಶೋಲ್ಡರ್ ಟು ಶೋಲ್ಡರ್ ಅಲ್ಲಿಂದ ನೀವು ಮೈನಸ್ಸನ್ನು 1.5 ಮಾಡ್ಕೊಳ್ಳಿ. ಆವಾಗ ನಮ್ಮದು ಶೋಲ್ಡರ್ ಏನಿದೆ ತುಂಬ ಚೆನ್ನಾಗಿ ಇಲ್ಲಿಗೆ ನೀಟಾಗಿ ಕೂರುತ್ತೆ. ಇಷ್ಟೇ ನೀಟಾಗಿ ನಾವು ಶೋಲ್ಡರನ್ನು ಕೂರಿಸ್ಕೊಬೋದು. 1 ಪಾಯಿಂಟ್ ಆಯಿತು ಮೈ ಅಳತೆ ತೊಗೊಬೇಕಾದ್ರೆ. ಮತ್ತು ಆರ್ಮೋಲ್ ರೌಂಡಿಂಗ್, ನಾನು ಈ ಡ್ರೆಸ್ ನಾನೇನಂದರೆ ನೀವು ಅನ್ಕೊಬೋದು ಪ್ರಯೋಗ ಅಂತ ಅಂದರೆ ಮಾಡ್ತಾ ಇರ್ತೀನಿ. ಇದು ನೋಡ್ತಾ ಇರ್ಬೋದು, ನಾನು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಂಗೆ ಮಾಡ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ಸ್ಟಿಚ್ ಮಾಡಿಕೊಂಡೆ. ಆರ್ಮೋಲನ್ನು ತುಂಬ ಚಿಕ್ಕದಾಗಿ ತೊಗೊಂಬಿಟ್ಟು, ಆದರೆ ಫ್ರೀಯಾಗೇ ಇದೆ ಆಡ್ಸೋದಕ್ಕೆ. ಆದರೆ ನೋಡ್ತಾ ಇರ್ಬೋದು ಡ್ರೆಸ್ಗಳಿಗೆಲ್ಲ ನಾವು ಆರ್ಮೋಲನ್ನು ಜಾಸ್ತಿ ತೊಗೊಬೇಕು. ಕಡಿಮೆ ತಗೊಂಡಾಗ ರಿಂಕಲ್ಸ್ ಬರುತ್ತೆ. ನೋಡಿ ಇಲ್ಲಿ ರಿಂಕಲ್ಸ್ ಇದೆಯಲ್ಲ, ಈ ಥರ ಬರುತ್ತೆ. ದಯವಿಟ್ಟು ಆ ತಪ್ಪನ್ನೆಲ್ಲ ಮಾಡೋಕ್ಕೋಗ್ಬೇಡಿ. ನೋಡಿ ರಿಂಕಲ್ಸ್ ಬರುತ್ತೆ, ಕಂಕ್ಳು ಕರೆಕ್ಟಾಗಿರುತ್ತೆ, ಆದರೆ ರಿಂಕಲ್ಸ್ ಬರುತ್ತೆ, ಆಯಿತಾ? ಆರ್ಮೋಲ್ ರೌಂಡಿಂಗ್ ನೆಕ್ಸ್ಟು ಶೋಲ್ಡರ್ ಆದಮೇಲೆ ಆರ್ಮೋಲ್ ರೌಂಡಿಂಗನ್ನು ತೊಗೊಬೇಕು. ಆರ್ಮೋಲ್ ರೌಂಡಿಂಗ್ ಅಂದರೆ ಒಂದು ರೌಂಡ್ ಫುಲ್ಲು ಹಿಂಗೆ ಹಿಂಗೆ ಇಟ್ಕೊಂಡು ತೊಗೊಬೇಕಾಗತ್ತೆ. ಈಗ ಆಮೇಲೆ ನಾನೀಗೇನು ಇಟ್ಕೊಂಡಿದ್ದೀನಿ ನೋಡಿ, ಇಲ್ಲಿಂದನೇ ಈಗ ನಾನೇನು ಇಟ್ಕೊಂಡಿದ್ದೀನಿ ಶೋಲ್ಡರ್, ಇಲ್ಲಿಂದ ನೀವು ಅಳತೆ ತೊಗೊಬೇಕು. ಇಲ್ಲಿಂದ ನಾವು ಅಳತೆ ತೊಗೊಂಡಿರೋದು, ಹಂಗಾಗಿ ಇಲ್ಲಿಗೆ ತೊಗೊಬೇಕಾಗತ್ತೆ. ಕರೆಕ್ಟಾಗಿ ಇಟ್ಕೊಳ್ಳಿ. ಶೋಲ್ಡರ್ 17 ಇಂಚಸ್ ಬರ್ತೈತೆ ನೋಡಿ, 17 ನನ್ನ ಆರ್ಮೋಲ್ ರೌಂಡಿಂಗ್ ಬಂದು 17 ಬಂತು. ಅದರಲ್ಲಿ ಆಫ್ ಅಂತ ಅಂದರೆ ನೋಡಿ, 8.5. ಆ ರೌಂಡಿಂಗಲ್ಲಿ ನಾನು 8.5ಯನ್ನು ಇಟ್ಕೊಬೇಕು. ನನ್ನ ಬ್ಲೌಸ್ ಕಟಿಂಗ್ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ, ನಾನು 8.5ಗೆ ಕಟ್ ಮಾಡಿರ್ತೀನಿ. 8.5 ಅಥವಾ 8.25. ಯಾಕಂದರೆ ನಾವು ಬ್ಲೌಸ್ ಹಿಂಗೆ ಬಿಟ್ಟಾಗ ಒಂಚೂರು ಒಂದು ಇದಾಗಿರುತ್ತೆ. 8.25 ಮಿನಿಮಮ್ 8.25 ಆದರೂ ಬೇಕೇ ಬೇಕು. 16, 17, 17 ಅಲ್ವಾ, 16.5 ಆದರೂ ಇರುತ್ತೆ. ಹಂಗಾಗಿ 8.25ಗೆ ಅಥವಾ 8.5ಗೆ ಇಟ್ಕೊಂಡ್ರು ಓಕೆ. ಒಂಚೂರು ಲೂಸ್ ಆದರೆ ಪಕ್ಕಕ್ಕೊಂದು ಸ್ಟಿಚ್ ಹಾಕೊಬೋದು. ಲೂಸ್ ಆದರೆ ಎಷ್ಟಿರುತ್ತೋ ಅಷ್ಟನ್ನು ತುಂಬ ಟೈಟಾಗಿ ತೊಗೊಂಬಿಡಿ, ಟೈಟಾಗಿ ಬಿಡೋ ಚಾನ್ಸಸ್ ಇರುತ್ತೆ. ಕರೆಕ್ಟಾಗಿ ಇಟ್ಕೊಂಡು ಇಲ್ಲಿಗೆ ಬರಬೇಕು. ನಮ್ಮ ಶೋಲ್ಡರ್ ಇಲ್ಲಿಗೆ ಇಟ್ಕೊಂಬೇಡಿ ದಯವಿಟ್ಟು, ಅವಾಗ ತುಂಬ ಚಿಕ್ಕದಾಗ್ಬಿಡುತ್ತೆ ರೌಂಡು. ಆರಾಮ್ 1 ಇಂಚು 1.5 ಇಂಚು ಕಡಿಮೆ ಆಗಿಬಿಡುತ್ತೆ ನೀವು ಇಲ್ಲಿಗೆ ತೊಗೊಂಡ್ರೆ. ಇಲ್ಲಿಗೆ ತೊಗೊಬೇಕು. ಶೋಲ್ಡರನ್ನು ಅಳತೆ ತಗೊಳ್ಳಿ. ಎಷ್ಟು ಫುಲ್ಲು ರೌಂಡ್ ಬರುತ್ತೋ ಅದನ್ನು ಬರೆದಿಟ್ಕೊಳ್ಳಿ. ಈಗ 17 ಬಂದಿದೆ, 17ನ್ನೇ ಬರೆದಿಟ್ಕೊಳ್ಳೋಣ. ಶೋಲ್ಡರ್ ರೌಂಡಿಂಗ್, ಕಂಕ್ಲು ರೌಂಡಿಂಗ್ ಆಯಿತಾ. ಫ್ರಂಟು ಡೀಪು ಅಷ್ಟೇ. ಶೋಲ್ಡರ್ ಏನು ಸ್ಟಿಚ್ ಇರುತ್ತೆ ಈ ಸೆಂಟರ್ಗೆ ಕರೆಕ್ಟಾಗಿ ಸೆಂಟರ್ಗೆ ಹಿಂಗೆ ಇಟ್ಕೊಬೇಕು ಟೇಪನ್ನು. ನಿಮ್ಗೆ ಎಷ್ಟು ಬೇಕೋ, ನಾನು 8 ಇಂಚ್ವರೆಗೂ ಇಟ್ಕೊತೀನಿ. ನನ್ನ ಬ್ಲೌಸ್ಗಳಲ್ಲಿ ನೋಡಿ 8 ಇಂಚ್ ಇಲ್ಲಿವರೆಗೂ ನಾನು ಡೀಪ್ ಇಟ್ಕೊತೀನಿ. ತುಂಬ ಏನು ಅನಿಸಲ್ಲ, ನಾನು ಉದ್ದ ಇರೋದಕ್ಕೆ ಅನಿಸಲ್ಲ. ನಿಮ್ಗೆ 6.5 ಇಟ್ಕೊತಿ ಇಲ್ಲಿಗೆ. ಈಗ ಏನು ಇಟ್ಟಿದ್ದೀನಿ ಇದು ಬಂದು 6.5. ಬ್ಲೌಸ್ ಈ ಥರ ಇದ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಕೆಲವ್ರು ಇಟ್ಕೊತಾರೆ. ನಾನು ಕಾಮನ್ನಾಗಿ 7 ಇಂಚಸ್ವರೆಗೂ ನಾನು ಎಲ್ಲರಿಗೂ ಕೂಡ ಡೀಪನ್ನು ಕೊಡ್ತೀನಿ. 7 ಇಂಚಸ್ಸನ್ನು ಇಟ್ಕೊಳ್ಳಿ ಪರ್ಫೆಕ್ಟಾಗಿ. ಅವಾಗ ಹಿಂಗೆ ಓಪನ್ ಬರುತ್ತಲ್ಲ, ಇಲ್ಲಿಗೆ ಬರುತ್ತೆ, ಓಕೆ ಸಾಕಾಗುತ್ತೆ ಆಯಿತಾ. ಫ್ರಂಟ್ ಡೀಪ್ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ತಗೊಳ್ಳಿ. 6.5 ಬೇಕಾ, 7 ಇಂಚಸ್ ಬೇಕಾ, ಅಥವಾ 7.5 ಬೇಕಾ, 8 ಇಂಚ್ ಬೇಕಾ? ಉದ್ದ ಇರೋರಿಗೆಲ್ಲ ಆಲ್ಮೋಸ್ಟ್ 8 ಇಂಚ್ ಬೇಕಾಗುತ್ತೆ ಫ್ರೆಂಡ್ಸ್. ಯಾಕಂದರೆ ನಾವು ಉದ್ದ ಇರ್ತೀವಿ, ಚೆಸ್ಟೆಲ್ಲ ಕೆಳಗಡೆಕ್ಕಿರುತ್ತೆ. ಹಂಗಾಗಿ ಈಗ ಬ್ಯಾಕ್ ಪಾರ್ಟನ್ನು ತೊಗೊಬೇಕು ಅಂದರೆ ಬ್ಯಾಕಲ್ಲೇ ತೊಗೊಬೇಕಾಗುತ್ತೆ. ಅದು ಕೂಡ ಹಿಂಗೆ ಇಟ್ಕೊಂಡು ಕರೆಕ್ಟಾಗಿ ಸೆಂಟ್ರಿಗೆ ಹಿಂಗೆ ಇಟ್ಕೊಳ್ಳಿ. ಕಂಕ್ಳುಗೆ ಶೋಲ್ಡರ್ಗೆ ಯಾವುದೇ ಮಾರ್ಜಿನ್ ಸೇರಿಸಿ ಇಟ್ಕೊಳಂಗಿಲ್ಲ, ಎಷ್ಟಿರುತ್ತೋ ಅಷ್ಟೇ ಇರುತ್ತೆ. ಇನ್ನು ಕಡಿಮೆ ಮಾಡಬೇಕು ಶೋಲ್ಡರಲ್ಲಿ. ಅದೇ ಬೆನ್ನಲ್ಲಿ ನಾವೇನು ಮಾಡಬೇಕಾಗುತ್ತೆ, ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನೋಡಿ, ನನಗೆ ಇಷ್ಟು ಬೇಕು, ಇಷ್ಟನ್ನು ಇಟ್ಕೊಂಡಿದ್ದೀನಿ. ಅವ್ರಿಗೆ ಎಷ್ಟು ಬೇಕು ಅಂತ ಕೇಳಿ ಶೋಲ್ಡರನ್ನು ಕರೆಕ್ಟಾಗಿ ಇಟ್ಕೊಂಡು ನೋಡಿ, ನನಗೆ ಬೇಕಾಗಿರೋದು 15. ನನ್ನ ಬ್ಲೌಸ್ ಯಾವಾಗಲೂ ನೋಡಿರ್ತೀರ, ನಾನು ಬ್ಲೌಸ್ ಉದ್ದ ಬಂದು 15 ಇಟ್ಕೊತೀನಿ. ಇಲ್ಲಿ ನಾವು ಮಾರ್ಜಿನನ್ನು ಸೇರಿಸ್ಕೊಬೇಕಾಗುತ್ತೆ 1 ಇಂಚು. ಬೆನ್ನಲ್ಲಿ ಏನು ಅಳತೆ ತೊಗೊತೀವಿ ಇದಕ್ಕೆ ಮಾರ್ಜಿನನ್ನು ಸೇರಿಸ್ಕೊಬೇಕಾಗುತ್ತೆ. ನೀವು ಬರ್ಕೊಬೇಕಾದ್ರೆ 15 ಇಂಚ್ ರೆಡಿ ಇರುತ್ತೆ, ಅದಕ್ಕೆ ಪ್ಲಸ್ 1 ಇಂಚ್ ಅಂತ ಹಾಕ್ಬಿಟ್ಟು is equal to 16 ಅಂತ ಹಾಕ್ಕೊಳ್ಳಿ. ಅಂದರೆ ನೀವು ಅಳತೆ ತೊಗೊಬೇಕಾದ್ರೆ ಟೋಟಲ್ ಆಗಿ 16 ಇಂಚನ್ನು ತೊಗೊಬೋದು. ಅಷ್ಟಾದಮೇಲೆ ಚೆಸ್ಟು, ಅಪ್ಪರ್ ಚೆಸ್ಟ್ ಇಲ್ಲೇ ತೆಗೆದುಕೊಳ್ಳಿ. ನಾನು ಇನ್ನೊಂದು ನಿಮ್ಗೆ ಇದನ್ನು ಹೇಳ್ತೀನಿ, ಏನು ಒಂದು ಇದು ಹೇಳ್ತೀನಿ ನೋಡಿ. ಚೆಸ್ಟನ್ನು ತೊಗೊಬೇಕಾದ್ರೆ ನೋಡಿ ಇಲ್ಲಿಂದಲೇ ತೆಗೆದುಕೊಳ್ಳಿ. ಅಂದರೆ ತುಂಬ ಕಂಕ್ಳು ಕೆಳ ಇಲ್ಲಲ್ಲ, ಇಲ್ಲಿ ಒಂದು ಇಂಚು 1.5 ಇಂಚಷ್ಟು ಕೆಳಗಡೆ ಹಿಂಗೆ ತೆಗೆದುಕೊಳ್ಳೋಣ. ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಚೆಸ್ಟ್ ಬಂದು 41. ಇಲ್ಲಿ ನೋಡಿ 41 ಇದೆ, 41 ಚೆಸ್ಟು. ಈಗ ಇಲ್ಲಿ ತಗೊಂಡಿದ್ದೀವಿ ನಾವು, ಸರಿನಾ? ಇಲ್ಲಿ ತೆಗೆದುಕೊಂಡಿದ್ದೀವಿ, 41 ಆಯಿತು.
ಅದನ್ನು ಚೆಸ್ಟ್ ಬರ್ಕೊಳ್ಳೋಣ. ಇದಕ್ಕೆ ನಾವು ಹಾಫ್ ಇಂಚ್ ಎಕ್ಸ್ಟ್ರಾ ಲೂಸಿಂಗ್ ಅಂತ ತಗೊತೀವಿ, ಯಾಕಂದರೆ ಇಲ್ಲಿ ಸ್ಟಿಚ್ ಹಾಕ್ತೀವಲ್ಲ, ಅದಕ್ಕೆ 41 ಬರ್ಕೊಳ್ಳಿ. ಅದಕ್ಕೆ ಹಾಫ್ ಇಂಚ್ ಲೂಸಿಂಗ್ ಅಂತ ತಗೊಬೇಕು. ಹಂಗಾಗಿ 14ರಲ್ಲಿ 41ರಲ್ಲಿ ನಾಲ್ಕನೇ ಒಂದು ಭಾಗ ಮಾಡಿದ್ರೆ 10 ಕಾಲಾಗುತ್ತೆ. 10 ಕಾಲ್ಗೆ ನಾನು ಹಾಫ್ ಇಂಚ್ ಲೂಸಿಂಗ್ ಸೇರಿಸಿ 10 ಮುಕ್ಕಾಲನ್ನು ನೀವು ಎಷ್ಟೇ ಎದೆ ಸುತ್ತಳತೆ ಬರಲಿ ಅದರ ನಾಲ್ಕನೇ ಒಂದು ಭಾಗ ಮಾಡಿ. ಎಷ್ಟೇ ಇರಲಿ, 41 ಇರಲಿ, ಈಗ 41 ಇರೋದನ್ನ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಏನು 41 ಇದೆ ಅದನ್ನು ಹಿಂಗೆ ಎರಡು 41ಕ್ಕೆ ಎರಡು ಫೋಲ್ಡ್ ಮಾಡಿ ಮತ್ತು ಮೂರನೇ ಫೋಲ್ಡ್ ಮಾಡಿ ಎಷ್ಟಿರುತ್ತೋ ಅದು ನಮ್ಮ ಕರೆಕ್ಟ್ ಚೆಸ್ಟ್. ನೋಡಿ ಇಲ್ಲಿ ಬಂತು. ಈಗ ನನ್ನ ಚೆಸ್ಟ್ ಬಂತು 10 ಕಾಲು, ಸರಿನಾ? 10 ಕಾಲು ನನ್ನ ಚೆಸ್ಟು. ಅದಕ್ಕೆ ಅರ್ಧ ಇಂಚು ಲೂಸಿಂಗ್ ಸೇರಿಸ್ತೀನಿ. ಇಲ್ಲಿ ನಾವು ಬ್ಲೌಸ್ಗೆ ಡಾಟನ್ನು ಹಿಡಿತೀವಿ, ನಾವು ರೆಡಿ ತೊಗೊಂಡಿರ್ತೀವಿ, ಆ ಡಾಟ್ ಹಿಡಿಯೋದು ಸೇರಿಸ್ಕೊಬೇಕು. ಅದಕ್ಕೆ ನೀವು ಎದೆ ಸುತ್ತಳತೆಗೆ ಪ್ಲಸ್ ಕರೆಕ್ಟಾಗಿ 41 ಅಂತ ಹಾಕೊಳ್ಳಿ, ಅದರಲ್ಲಿಲ್ಲ ಅಂದರೆ ನಾಲ್ಕನೇ ಒಂದು ಭಾಗ ಮಾಡ್ಕೊಳ್ಳಿ. ಅದಕ್ಕೆ ಹಾಫ್ ಇಂಚ್ ಸೇರಿಸ್ಬಿಟ್ಟು ಎದೆ ಚೆಸ್ಟನ್ನು ತೆಗೆದುಕೊಳ್ಳಿ. ಈ ಫ್ರಂಟ್ ಪಾರ್ಟ್ ತೆಗೆದುಕೊಳ್ಳೋದು ತುಂಬ ಈಸಿ. ಮತ್ತು ಬ್ಲೌಸಲ್ಲಿ ಅಳತೆ ಕೊಟ್ಟಾಗ ಬ್ಲೌಸಲ್ಲಿ ಯಾವ ಥರ ತಗೊಳೋದು ಅಂತ ಹೇಳ್ತೀನಿ ನೋಡಿ. ನಮ್ಮ ಚೆಸ್ಟ್ ಏನು ಇಲ್ಲಿದೆ, ಇಲ್ಲಿಂದ ಈ ಪಾರ್ಟ್ ನೋಡಿ, ಏನು ನಮ್ಮ ಚೆಸ್ಟಿನ ಒಳ ಇಲ್ಲಿರುತ್ತೆ, ಇಷ್ಟಿಗೆ ತಗೊಬೇಕಾಗುತ್ತೆ. ಮತ್ತು ಅಪೆಕ್ಸ್ ಪಾಯಿಂಟ್ ಅಂದರೆ ಇದು, ನಮ್ಮ ಅಪೆಕ್ಸ್ ಪಾಯಿಂಟ್ ಅಂದರೆ ಇದು. ನೀವು ಬೇಕಾದರೆ ಅಬ್ಸರ್ವ್ ಮಾಡ್ಬೋದು. ಶೋಲ್ಡರ್ನ ಕರೆಕ್ಟಾಗಿ ಸೆಂಟರ್ಗಿರ್ಬಿ, ನಮ್ಮ ಶೋಲ್ಡರ್ ಏನು ಸ್ಟಿಚ್ ಬರುತ್ತೆ ಅಲ್ಲಿಂದ ಅಪೆಕ್ಸ್ ಪಾಯಿಂಟ್ ನೋಡಿ. ನನ್ನ ಅಪೆಕ್ಸ್ ಪಾಯಿಂಟ್ ಬಂದು 12 ನೋಡಿ, 12 ಇಂಚು ಅಪೆಕ್ಸ್ ಪಾಯಿಂಟ್, ಸರಿನಾ? ಆ ಥರ ಮಾರ್ಕ್ ಹಾಕ್ಕೊಳ್ಳಿ. ಮತ್ತೆ ನಾವೇನು ಮಾಡಬೇಕಾಗುತ್ತೆ, ಹಂಗೆ ಬನ್ನಿ ಡೌನಿಂಗ್. ಕರೆಕ್ಟಾಗಿ ನಮ್ಮ ಚೆಸ್ಟಿನ ಕೆಳಗಡೆ ಎಷ್ಟಿರುತ್ತೆ ಅಷ್ಟನ್ನು ಇಲ್ಲಿಗೆ ತೊಗೊಬೇಕು. ಎಷ್ಟು ಬಂತು? 14.5, 14.5. ಇಲ್ಲಿಂದ ಇಲ್ಲಿಗೆ 14.5, 14.5 ಪ್ಲಸ್ 1 ಇಂಚು ಎಕ್ಸ್ಟ್ರಾ 15.5 ತೊಗೊಬೇಕು. ಫ್ರಂಟಲ್ಲಿ ಈ ಪಾರ್ಟ್ಗೆ 15.5 ತೊಗೊಬೇಕು ನಾವು. ಅದರೊಳಗೆ ನಾವು ಕಟಿಂಗ್ ಮಾಡಬೇಕಾದ್ರೆ ವಿ ಥರ ಹಿಂಗೆ ಕಟ್ ಮಾಡ್ತೀವಿ, ಇಲ್ಲಿ ಮಾತ್ರ ಬಿಟ್ಕೊತೀವಿ, ಇಲ್ಲಿ ಹಿಂಗೆ ಕಟ್ ಮಾಡ್ತೀವಿ, ಇಲ್ಲಿ ಹಿಂಗೆ ಕಟ್ ಮಾಡ್ತೀವಿ, ಇಲ್ಲಿ ಹಿಂಗೆ ಕಟ್ ಮಾಡ್ತೀವಿ, ಮ್ಯಾನೇಜ್ ಮಾಡ್ತೀವಿ ಅದನ್ನು. ಮತ್ತು ಬೆಲ್ಟ್ ಪಟ್ಟಿಗೆ ನೀವು ಬೆಲ್ಟ್ ಪಟ್ಟಿಗೆ ತೊಗೊಬೇಕಾಗುತ್ತೆ. ಬೆಲ್ಟ್ ಪಟ್ಟಿ ಒಂದು 3 ಇಂಚಸ್ ತೆಗೆದುಕೊಳ್ಳಿ ಸಾಕಾಗುತ್ತೆ. ಯಾಕಂದರೆ ನಮ್ಮ ಚೆಸ್ಟಿನ ಕೆಳಗಡೆ ಇಷ್ಟು ಪಟ್ಟಿ ಇದ್ದರೆ ಸಾಕಾಗುತ್ತೆ. ಹಂಗಾಗಿ ನಾನು ತುಂಬ ಹೈಟ್ ಇರೋದ್ರಿಂದ ಬ್ಲೌಸ್ ಲೆಂತ್ ಬೇಕು, ಹಂಗಾಗಿ ತೊಗೊಂಡಿದ್ದೀನಿ. ಮತ್ತು ಇಲ್ಲಿಗೆ ಮತ್ತು ಇಲ್ಲಿ ಇಲ್ಲಿಂದ ನಾನು ನೀವು ತಗೊಂಡು ಬರ್ಕೊಳ್ಳಿ, ಅದಕ್ಕೆ ಪ್ಲಸ್ 1 ಇಂಚ್ ಸೇರಿಸ್ಕೊಳ್ಳಿ. ಯಾಕೆ 1 ಇಂಚ್ ಸೇರಿಸ್ಕೊಬೇಕು ಅಂದರೆ ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗಿಗೆ ಬೆಲ್ಟ್ ಪಟ್ಟಿ ಮತ್ತು ಇದನ್ನು ಸೇರಿಸ್ತೀವಲ್ಲ, ಇಲ್ಲಿ ಹೋಗುತ್ತೆ. ಮತ್ತು ಇಲ್ಲಿ ಶೋಲ್ಡರ್ ಸ್ಟಿಚ್ ಹಾಕಿದಾಗ ಹಾಫ್ ಇಂಚ್ ಹೋಗುತ್ತೆ, ಇಲ್ಲಾಂದರೆ ಮೇಲಕ್ಕೆ ಬರುತ್ತೆ. ನಮ್ಮ ಚೆಸ್ಟಿನ ಪಾರ್ಟ್ ಮೇಲ್ಗಡೆ ಪಾರ್ಟ್ ಏನಿದೆ ಅದು ಕರೆಕ್ಟಾಗಿ ಇಲ್ಲಿಗೆ ಕೂರಬೇಕು. ನಮ್ಮ ಚೆಸ್ಟ್ ಹೆಂಗೆ ಕೂರಬೇಕು, ಎಲ್ಲಿದೆಯೋ ಅಲ್ಲಿ ಕೂರಬೇಕು. ಬೆಡ್ ಪಟ್ಟಿ ಏನಕ್ಕೆ ಸಪೋರ್ಟ್ಗೆ 3 ಇಂಚು ಬೆಡ್ ಪಟ್ಟಿ ತೆಗೆದುಕೊಳ್ಳಿ, ಆವಾಗ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ಆಯಿತಾ? ನೀವು ಈಗ ಇಲ್ಲಿ ಅಳತೆ ತಗೊಂಡ್ವಿ, ಸೊಂಟನ ಅಳತೆ ತೆಗೆದುಕೊಳ್ಳಿ. ಇಲ್ಲಿ ಅಳತೆ ತಗೊಬೇಕಾ? ಅವಶ್ಯಕತೆ ಇಲ್ಲ. ಯಾಕಂದರೆ ಇಲ್ಲೇದು ಇಲ್ಲೇದು ನೋಡಿಕೊಂಡು ಎಷ್ಟು ಡಿಸ್ಟೆನ್ಸ್ ಬರುತ್ತೆ ಅಷ್ಟನ್ನು ನಾವು ಇಲ್ಲಿ ಹೇಳ್ತೀನಿ ಯಾವ ರೀತಿ ಅಂತ. ನೋಡಿ, ಸೊಂಟ ನಾವೆಲ್ಲಿ ಕರೆಕ್ಟಾಗಿ ಸ್ಟಿಚ್ ಹಾಕ್ತೀವಿ ಅಲ್ಲಿಗೆ ಇಟ್ಕೊಳ್ಳಿ. ಇಲ್ಲಿ ಬಂದು 36 ನೋಡಿ, 36 ನನ್ನ ಸೊಂಟ 36, ಮೇಲ್ಗಡೆ ಪಾರ್ಟ್ ಬಂದು ಎಷ್ಟಿತ್ತು, ಇಲ್ಲಿ ಬಂದು 41. ಎಲ್ಲಿ ಎಷ್ಟು 36ಅಲ್ಲಿ 36 ತೋರಿಸ್ತೀನಿ ನಾನು. 36 41 ಅಂದರೆ ಮಧ್ಯದಲ್ಲಿ ನಾನು ನೋಡಿ ಮಧ್ಯದಲ್ಲಿ ಎಷ್ಟು ಇಂಚ್ ಐತೆ ಅಂತ ನೋಡ್ಬೋದು. 1 2 3 4 4 ಅಥವಾ 3.5. ನಮ್ಮ ಚೆಸ್ಟ್ ಕರೆಕ್ಟಾಗಿ ಕೂರಬೇಕು ಅಂದರೆ ಡಾಟ್ ಪಾಯಿಂಟ್ ಅಂತ ಏನು ಹಿಡಿತೀವಿ ಈ ಪಾಯಿಂಟ್, ಇದನ್ನು ನಾವೇನು ಮಾಡಬೇಕಾಗುತ್ತೆ, 3.5 ಅನ್ನು ಇಡಬೇಕು. ಯಾಕಂದರೆ ಸ್ವಲ್ಪ ಇನ್ನೂ ಚೆಸ್ಟ್ ಕಡಿಮೆ ಇದ್ದರೆ ಓಕೆ. ಈಗ ನಮ್ಮದು ಮೀಡಿಯಮ್ ಇರೋದ್ರಿಂದ 3.5, ನನಗೆ 3.5 ಇಟ್ಕೊಬೇಕು. ಆವಾಗಲೇ ಕರೆಕ್ಟಾಗಿ ಚೆಸ್ಟ್ ಕೂರೋದು, ಇಲ್ಲಾಂದರೆ ಟೈಟ್ ಆಗೋದು, ಚಪ್ಪಟೆ ಆಗೋದು, ಆ ಥರ ಎಲ್ಲ ಆಗುತ್ತೆ. ಇಲ್ಲಿಗೂ ಇಲ್ಲಿಗೂ ಡಿಸ್ಟೆನ್ಸ್ ಎಷ್ಟಿದೆ ಅಂದರೆ 3.5 ಇಂಚು. 3.5 ಇಂಚನ್ನು ನಾವೇನು ಮಾಡಬೇಕು, ಇಲ್ಲಿ ಡಾಟ್ಗೆ ಕೊಡಬೇಕು. ಸರಿ, ಇಲ್ಲೇನಾಗುತ್ತೆ, ಹೆಂಗೆ ಇಲ್ಲಿ ಕಡಿಮೆ ತೊಗೊಂಡಿರ್ತೀವಿ, ಇಲ್ಲಿ ಹೆಂಗೆ ಜಾಸ್ತಿ ಮಾಡ್ಕೊಳೋದು ಅಂತಂದರೆ ಇಲ್ಲಿ ನಾವು ಹೆಚ್ಚಿಸ್ಕೊಬೇಕು. ಈ ಪಾರ್ಟಲ್ಲಿ ಬೆಡ್ ಪಾರ್ಟಿಂದ ಮೇಲ್ಗಡೆ ಏನಿರುತ್ತೆ ಈ ಪಾರ್ಟನ್ನು ನಾವು ಇಲ್ಲಿ ಏನು ತೊಗೊಂಡಿರ್ತೀವಿ ಅಲ್ಲಿಗಿಂತ 1 ಇಂಚ್ ಎಕ್ಸ್ಟ್ರಾವನ್ನು ಇಲ್ಲಿ ತೆಗೆದುಕೊಳ್ಳಿ, ಈ ಪಾರ್ಟಲ್ಲಿ ತೆಗೆದುಕೊಳ್ಳಿ. ಆವಾಗ ನಿಮಗೆ ಇದು ಅಗಲ ಸಿಗುತ್ತೆ, ಸರಿನಾ? ಆವಾಗ ನಮ್ಮದು ಮೇಂಟೈನ್ ಆಗುತ್ತೆ. ಮತ್ತು ಸೊಂಟ ಕರೆಕ್ಟಾಗಿ ನಾವು ಇಲ್ಲಿ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೀವಿ, ಸೊಂಟ 36 ಆಯಿತು, 3 ಇಂಚು ವೇರಿಯೇಷನ್ ಇಲ್ಲಿಗೂ ಇಲ್ಲಿಗೂ ಬಂತಲ್ಲ, ಅಲ್ಲಿಗೆ ಮ್ಯಾನೇಜ್ ಆಗುತ್ತೆ. ನಿಮ್ಗೆ 1 ಇಂಚ್ ಮಾತ್ರ ಹೆವಿ ಚೆಸ್ಟ್ ಇರೋರಿಗೆ ಈ ಪಾರ್ಟಲ್ಲಿ ಬೆಲ್ಟ್ ಪಟ್ಟಿ ಏನಿರುತ್ತೆ ಸೈಡಲ್ಲಿ 1 ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಳ್ಳಿ. ಈ ಸೈಡಲ್ಲಿ 1 ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಳ್ಳಿ. ಅದು ಮಾರ್ಕಿಂಗ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಅಂತ, ಆವಾಗ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ನಾರ್ಮಲ್ ಚೆಸ್ಟ್ ಇರೋರ್ಗೆ ಬೇಡ, ಹೆವಿ ಚೆಸ್ಟ್ ಇರೋರಿಗೆ ಮಾತ್ರನೇ 1 ಇಂಚು. ಇಲ್ಲ ಅಂದರೆ ಕಾಮನ್ ಆಗು ಒಂದು ಹಾಫ್ ಇಂಚ್, ನನಗೆ ಹಾಫ್ ಇಂಚ್ ತೊಗೊತೀನಿ.
ಯಾಕಂದರೆ 3 ಇಂಚ್ ಇಲ್ಲಿ ಸಿಕ್ಕಿರುತ್ತೆ, ಇನ್ನು ಹಾಫ್ ಇಂಚ್ ಮಾತ್ರ ನಾನು 3.5 ತೊಗೊಬೇಕಲ್ಲ, ಹಾಫ್ ಇಂಚ್ ಮಾತ್ರ ಇಲ್ಲಿ ಎಕ್ಸ್ಟ್ರಾವನ್ನ ತೆಗೆದುಕೊತೀನಿ. ಸೊಂಟಕ್ಕೂ ಮತ್ತು ಇಲ್ಲಿ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಈ ಪಾರ್ಟು ಮತ್ತು ಈ ಪಾರ್ಟು, ಅದನ್ನು ಮಧ್ಯದಲ್ಲಿ ನಾವು ಕವರ್ ಮಾಡ್ಕೊಬೇಕು, ಆಯಿತಾ? ಸೊಂಟದಳತೆ ಫುಲ್ಲು ರೌಂಡಿಂಗ್ ಬರ್ಕೊಳ್ಳಿ, ಅದಕ್ಕೆ ಯಾವುದೇ ಮಾರ್ಜಿನ್ ಸೇರ್ಸಂಗಿಲ್ಲ. ಇಲ್ಲಿ ಏನು ಅಪ್ಪರ್ ಚೆಸ್ಟ್ ಮಾಡ್ಕೊಂಡಿರ್ತೀವಿ ಅದಕ್ಕೆ ಪ್ಲಸ್ ಕರೆಕ್ಟಾಗಿ ಬಂದಿರೋದ್ರಲ್ಲಿ 1/4 ಭಾಗ ತೆಗೆದುಕೊಳ್ಳಿ, ಅದಕ್ಕೆ ಹಾಫ್ ಇಂಚ್ ಸೇರಿಸಿ ಆಮೇಲೆ 2 ಇಂಚಸ್ ಮಾರ್ಜಿನ್ ಅಂತ ಸೇರಿಸ್ಕೊಬೇಕಾಗತ್ತೆ. ಈಗ ತೋಳಿಂದ ಉದ್ದ, ತೋಳಿನ ಉದ್ದ ಏನು ನಾವು ತಗೊಂಡಿರ್ತೀವಿ ಕರೆಕ್ಟಾಗಿ ಅಲ್ಲಿಂದ ತೆಗೆದುಕೊಳ್ಳಿ. ಎಷ್ಟು ಬೇಕಾದ್ರೂ ತೆಗೆದುಕೊಳ್ಳಿ, 10 ಇಂಚ್ ಬೇಕಾ, 5 ಇಂಚ್ ಬೇಕಾ, 6 ಇಂಚ್ ಬೇಕಾ, ಅವ್ರಿಗೆ ತೋಳಿನ ಉದ್ದ ತೆಗೆದುಕೊಂಡು ಕರೆಕ್ಟಾಗಿ ಎಷ್ಟು ಉದ್ದವನ್ನು ಹೇಳಿರ್ತಾರೆ, ಈಗ ಇಲ್ಲಿಗೆ ಹೇಳಿರ್ತಾರೆ, ಅವಾಗೇನು ಮಾಡಬೇಕು, ಇಲ್ಲಿಂದ ಹಿಂಗೆ ರೌಂಡಿಂಗನ್ನು ತಗೊಬೇಕು. ಎಷ್ಟಿರುತ್ತೋ ಅದನ್ನು ನೋಡಿಕೊಂಡು ಬರ್ಕೊಳ್ಳಿ. ಒಂದ್ಸಲ ಅಲ್ಲ ಎರಡು ಸಲ ವಿಡಿಯೋ ನೋಡಿ. ಲೈವ್ ಕ್ಲಾಸ್ ಅಂದಾಗ ಏನಾಗುತ್ತೆ, ನಾನು ಒಂದ್ಸಲ ಹೇಳಿದ್ದು ಇನ್ನೊಂದ್ಸಲ ಹೇಳಿರಲ್ಲ, ಅದಕ್ಕೆ ಇದೇ ಬೆಸ್ಟು. ನೋಡಿ, ಎಲ್ಲಿಗೆ ನೀವು ಉದ್ದವನ್ನು ತೆಗೆದುಕೊಂಡಿರ್ತಾರೋ ಆ ಉದ್ದದಲ್ಲಿ ಒಂದು ರೌಂಡ್ ಹಾಕ್ಕೊಂಡು ಅಷ್ಟೇ ಸ್ಟಿಚ್ ಹಾಕ್ಬೇಕಾದ್ರೆ ನೀವು ಅದರಲ್ಲಿ ಆಫು ಏನು ರೌಂಡಿಂಗ್ ಇರುತ್ತೋ, ನಂದು ಬಂದು ನೋಡಿ ಇಲ್ಲಿ ನೋಡ್ತಾ ಇರ್ಬೋದು ಇಷ್ಟಿದೆ ರೌಂಡಿಂಗ್, 11.25, ಇಲ್ಲಿ ಬಂದು 5.75, ಒಂದು ಪಾಯಿಂಟು ಜಾಸ್ತಿ. ಇಷ್ಟಕ್ಕೆ ನಾನು ಹಿಡಿಬೇಕಾದ್ರೆ ಆ ತೋಳಿಗೆ ಈ ಪಾರ್ಟ್ಗೆ ಅಂದರೆ ಅಷ್ಟಕ್ಕೆ ಹಿಡಿದ್ರೆ ಓಕೆ. ಹಂಗೆ ಕೆಲವ್ರಿಗೆ ಏನು ಗೊತ್ತಾ, ಇಲ್ಲಿ ನನಗೆ ಇಲ್ಲಿ ಸಣ್ಣ ದಪ್ಪ ಆ ಥರ ಇಲ್ಲ, ಏಕ ಒಂದೇ ಸಮ ಇರೋದ್ರಿಂದ ನಾನೇನು ಇಲ್ಲೂ ಅಳತೆ ತೊಗೊಬೇಕು ಅನ್ನೋದೇನಿಲ್ಲ. ಇಲ್ಲಿ ಅಳತೆ ತೊಗೊಂಡಿರ್ತೀವಿ, ಇಲ್ಲಿ ಅಳತೆ ತೊಗೊಂಡಿರ್ತೀವಿ, ಓಕೆ ಫಿನಿಶ್. ಫ್ರಂಟ್ ಡೀಪ್ ಆಯಿತು. ಬ್ಯಾಕ್ ಡೀಪು ಅಷ್ಟೇ, ನೀವು ಇಲ್ಲಿಂದ ತೆಗೆದುಕೊಂಡು ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಬ್ಯಾಕ್ ಡೀಪನ್ನು ಇಟ್ಕೊಳೋದಕ್ಕೆ ಹೇಳಿ, ಅಷ್ಟೇ, ಇನ್ನೇನು ಇಲ್ಲ. ಸೊಂಟ ತೆಗೆದುಕೊಬೇಕು, ತೋಳಿನ ಮುಂಭಾಗ ತೊಗೊಬೇಕು, ಆರ್ಮೋಲ್ ತೊಗೊಬೇಕು, ತೋಳಿನ ಉದ್ದ, front deep, back deep, shoulder, upper chest ಮತ್ತು ಸೊಂಟ, ಇಷ್ಟನ್ನು ತೆಗೆದುಕೊಳ್ಳಿ. ಈ ಏನು ಡಿಸ್ಟೆನ್ಸ್ ಬರುತ್ತೆ ಇಲ್ಲಿಗೂ ಇಲ್ಲಿಗೂ ನೋಡಿಕೊಂಡು ಮಧ್ಯದ್ದೇನಾಗಿರುತ್ತೆ ನಮ್ಮ ಡಾಟ್ ಪಾಯಿಂಟ್ ಆಗಿರುತ್ತೆ, ಡಾಟ್ ಹಿಡಿಬೇಕಾಗಿರೋಂತಹ ಡಾಟ್ ಪಾಯಿಂಟ್ ಅರ್ಥ ಮಾಡ್ಕೊಳ್ಳಿ. ಎಷ್ಟು ಅಕಸ್ಮಾತ್ ತುಂಬ ಜಾಸ್ತಿ ಬಂತು, 4 ಇಂಚು ಬಂತು ಅಂದರೆ ಅವಶ್ಯಕತೆ ಇಲ್ಲ. 4 ಇಂಚ್ ಬಂತು ಅಂದರೆ ಅದರಲ್ಲಿ ಹಾಫ್ ಇಂಚ್ ಮೈನಸ್ ಮಾಡಿ, ಅಷ್ಟೊಂದೆಲ್ಲ ದೊಡ್ಡ ಚೆಸ್ಟ್ ಎಲ್ಲ ಅವಶ್ಯಕತೆ ಇರಲ್ಲ ಅಂತ. ಹಂಗೆ ಬಂದಾಗ ನಾವು ನಾರ್ಮಲಾಗಿ ಡಾಟ್ ಹಿಡಿದಾಗ ಇಲ್ಲಿ ಕುಪ್ಪೆ ಬರುತ್ತೆ. ಇದೇನು ಮಾಡಿ ಅವಾಗ ಹಿಂಗೆ ಸ್ಟಿಚ್ಚನ್ನು ಪ್ರಿನ್ಸಸ್ ಕಟ್ ಥರ ಸ್ಟಿಚ್ ಹಾಕ್ಬೇಕಾಗತ್ತೆ. ಇಲ್ಲಿ ಎಕ್ಸ್ಟ್ರಾ ಬಟ್ಟೆಯನ್ನು ತೊಗೊಬೇಕಾಗತ್ತೆ ಅಷ್ಟೇ ಫ್ರೆಂಡ್ಸ್. ಇವತ್ತಿನ ಕ್ಲಾಸ್ ಇದಾಗಿತ್ತು, ಮೈ ಅಳತೆ ತಗೊಳೋದು ಯಾವ ರೀತಿ ಅಂತ ಡೀಟೈಲಾಗಿ ಹೇಳಿದ್ದೀನಿ. ಇನ್ನೂ ಏನಾದರೂ ಅಕಸ್ಮಾತ್ ಇದರೊಳಗೆ ಏನಾದರೂ ಗೊತ್ತಾಗಲಿಲ್ಲ, ಮೈ ಅಳತೆ ತಗೊಳೋ ವಿಷಯ ಅಷ್ಟೇನೆ ಇವತ್ತಿಂದ ಇದಾಗಿತ್ತು. ಇದರೊಳಗೆ ಏನಾದರೂ ಗೊತ್ತಾಗಲಿಲ್ಲ ನಿಮಗೆ ಅಂದರೆ ನನ್ನನ್ನು ಕೇಳಿ. ಆಮೇಲೆ ದಯವಿಟ್ಟು ಇದು ಪ್ಲೈನ್ ಬ್ಲೌಸ್ಗೂ ಸೇಮ್ ಇರುತ್ತೆ, ಲೈನಿಂಗ್ ಬ್ಲೌಸ್ಗೂ ಸೇಮ್ ಇರುತ್ತೆ, ಆದರೆ ಕಟಿಂಗಲ್ಲಿ ಅಷ್ಟೇ ಚೇಂಜಸ್ ಇರುತ್ತೆ. ಮೈ ಅಳತೆ ತಗೊಳೋದು ಎಲ್ಲ ಬ್ಲೌಸ್ಗಳಿಗೂ ಸೇಮ್ ಇರುತ್ತೆ, ಸರಿನಾ? ಈ ವಿಡಿಯೋದಲ್ಲಿ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ದಯವಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ, ಗ್ರೂಪಲ್ಲಿ ಹಾಕಿ. ಏನು ಗೊತ್ತಾಗಲಿಲ್ಲ ಅಂದರೂ ಸರಿಯೇ ನಾನು ಹೇಳ್ಕೊಡ್ತೀನಿ, ಆಯಿತಾ? ಸರಿ.